ಹ್ಮ್ ಹ್ಮ್
ಯಾಕಂದ್ರೆ ನಾವು ಇವಾಗ ಕಳೆದ ನಾವು ಸುಮಾರು ಎಲೆಕ್ಷನ್ಸ್ ನೋಡ್ತಾ ಇದ್ದೀವಿ.
ಹ್ಮ್
ಕಳೆದ ಹತ್ತು ವರ್ಷ ಕಾಂಗ್ರೆಸ್ ಇದ್ವಾಗ ಹತ್ತು ವರ್ಷ, ಇಪ್ಪತ್ತು ವರ್ಷ, ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಎಲೆಕ್ಷನ್ ನೋಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಸರ್ಕಾರ ಬಂದ್ರೂ ವಿಷನ್ ಅನ್ನೋದು ಇರಲಿಲ್ಲ, ವಿಷನ್ ಇರಲಿಲ್ಲ, ಮಿಷನ್ ಇರಲಿಲ್ಲ, ಬರೀ ಕಮಿಷನ್ನು ಕರಪ್ಷನ್ ಅನ್ನೋದನ್ನೇ ಇರ್ತಾ ಇತ್ತು ಅವ್ರದ್ದು, ಆಯ್ತಾ?
ಹ್ಮ್ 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 ಹ್ಮ್
ಇವತ್ತಿನ ದಿವಸ ಸರ್ಕಾರ ಬರೋಕ್ಕಿಂತ ಮುಂಚೆ ನಮ್ದು ಕಾನ್ಫಿಡೆನ್ಸ್ ಇಟ್ಕೊಂಡು ನಾವು ನೂರ ಐವತ್ತು ದಿವಸದ ನಾವು ರೋಡ್ ಮ್ಯಾಪ್ ಹಾಕ್ಬಿಟ್ಟು ನಾವು ದೇಶನ ಈ ಥರ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ರಲ್ಲ, as a person, as a individual as a individual ಇದೊಂಥರ ನಾನು ಹೆಮ್ಮೆ ಪಡಬೇಕಾಗಿದೆ ಇವತ್ತು. ನಾನು ಆಸ್ ಎ ಆಸ್ ಎ ಭಾರತೀಯನಾಗಿ ನಾನು ಹೆಮ್ಮೆ ಪಡಬೇಕು. ಓ, ನಮ್ಗೆ ಯಾರ್ದೋ ಒಬ್ರು ಯೋಚನೆ ಮಾಡೋರು ಈ ಥರ ಇದಾರಲ್ಲ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಅಲ್ಲ, ಇದನ್ನ ಇದು ನಾನು ಹೇಳಿದ್ದು ಆಸ್ ಎ ಇಂಡಿವಿಜುವಲ್ ಆಗಿ. ನನ್ನ ಪಕ್ಷದ ಇದಕ್ಕೆ ಬಂದಾಗ this is what ಒಂದು ಸರ್ಕಾರ.
ಹ್ಮ್ ಎ ಸಿ ರಿಮೋಟ್ ಕೊಡಿ ಈ ಕಡೆ.
ಎ ಸಿ ಓಕೆ, ನಮ್ಗೆ ಏನಾದ್ರು ಖುಷಿ ಕೊಡ್ತಾ ಇದ್ದಾರಾ?
ಖುಷಿ ಅಂತಂದ್ರೆ ಇನ್ ಜಸ್ಟ್ ಈಗ ಪವರ್ ಬಂದಿರೋ ಕಾರಣ ಈಗ ಖುಷಿಯಾಗಿ ನಾವು ಎಸಿದಲ್ಲಿ ಈಗ ಕಡೆ ಕಡೆಯಲ್ಲಿ ನೆಮ್ಮದಿಯಾಗಿ ಕಳಿಬಹುದಾಗುತ್ತೆ.
ಹೌದಾ? Okay okay.
ನಮ್ಮ ಮಂಜುನಾಥ್ ಅವ್ರಿಗೆ ರಿಮೋಟ್ ನ ಹ್ಯಾಂಡ್ ಓವರ್ ಮಾಡ್ತೀನಿ.
So today's Chanakya full result ಬರೋಷ್ಟೊತ್ತಿಗೆ ನಮ್ಗೆ ಎ ಸಿ ಬರುತ್ತೆ.
ಉಳಿದವರು ಇದು ಮಾಡ್ಲಿ. ಯಾಕೆಂತಂದ್ರೆ ಎಸ್, ಲೋಕ್ ಪೋಲ್ ಎಲ್ಲ ಸಂಬಂಧಪಟ್ಟ ಒಂದಷ್ಟು ಅಪ್ಡೇಟ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಇನ್ ಕೆಲ ಹೊತ್ತಿನಲ್ಲಿ ನಮಗೆ ಕಂಪ್ಲೀಟ್ ಎಕ್ಸಿಟ್ ಪೋಲ್. ಬಟ್ ರಾಜ್ಯ ಕಾಂಗ್ರೆಸ್ ಮತ್ತೆ ಕೇಂದ್ರದ ಕಾಂಗ್ರೆಸ್ ವ್ಯತ್ಯಾಸಗಳು ಹೇಳೋದಾದ್ರೆ ಏನ್ ಕಾಮೆಂಟ್ ಮಾಡ್ತೀರಿ?
ಎರಡು ಒಂದೇ, ಅಲ್ಲೇನು ವ್ಯತ್ಯಾಸಗಳೇನಿಲ್ಲ.
ಹ್ಮ್
ಇಲ್ಲೂ ಸಮಸ್ಯೆ, ಅಲ್ಲೂ ಸಮಸ್ಯೆನೆ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಯಾವುದೋ ಒಂದು ವರ್ಗನ ಒಂದು ಧರ್ಮನ ಸೀಮಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಬಿಟ್ಟು ಯಾರು
ಸರ್, ನೀವು ಹೇಳೋದೇ ಬರ್ತ ಮರ್ತ್ಬಿಟ್ರಿ.
ಹ್ಮ್
ಕೇಂದ್ರಕ್ಕೆ, ಕೇಂದ್ರ ಕಾಂಗ್ರೆಸ್ಗೆ ರಾಜ್ಯ Congress A T M.
ಹ್ಮ್
Sir, ನೀವು ಅದನ್ನ ಹೇಳಲ್ಲ, ನೀವು ಹೇಳ್ಬೇಕು ಅದನ್ನ.
ಏ ಹೇಳಿ ಹೇಳಿ, ಇಬ್ರು ಸೇರ್ಕೊಂಡು ಏನೇನು ಹೇಳ್ಬೋದು ಅದೆಲ್ಲ ಹೇಳಿ, ಕೇಳಿಸ್ಕೊಳ್ತೀನಿ ಈಗ.
ಹಾ ಸರ್, ನೀವು ಅದನ್ನ ಹೇಳಬೇಕು. ನೀವು ನೀವು ಮೇನ್
ಹಾ,
ನಾನು ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಸರ್ಕಾರ ಅದಕ್ಕೆ ಬೀಳುತ್ತೆ ಅಂತ ಹೇಳ್ತಾ ಇರೋದು.
ಇರೋದೇ ಅದು.
ಈ ಎ ಟಿ ಎಂ ಸರ್ಕಾರ ಬೀಳಬೇಕು, ಇಲ್ಲಿ ಸರ್ಕಾರ ಬಿದ್ದರೆ
ಏನ್ ಕೇಂದ್ರ ಕೇಂದ್ರ ಕಾಂಗ್ರೆಸ್ ಸನ್ನಿವೇಶ ಏನಾಗಿರುತ್ತೆ ವಿಜಯ್ ಸರ್ ನಿಮ್ಮ ಪ್ರಕಾರ? What what next? ಯಾಕಂದ್ರೆ ಮೂರು ಚುನಾವಣೆಗಳ ಸೋಲು ರಾಹುಲ್ ಗಾಂಧಿ ಅವರಿಗೆ,
ಹಾ,
ರಾಹುಲ್ ಗಾಂಧಿ ಅವರ ಮೂರು ಚುನಾವಣೆಗಳ ಸೋಲು ಇದೆಯಲ್ಲ, ಸೊ what ನೆಕ್ಸ್ಟ್?
ನಾ ಹೇಳಿದ್ನಲ್ಲ, ಇಲ್ಲ ಸಿ, ನಾನು ಹೇಳಿದ್ನಲ್ಲ, ಕಾಂಗ್ರೆಸ್ಗೆ ಇನ್ನು ನೂರು ವರ್ಷ ಕೊಡಿ, ಅವ್ರು ತಿದ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು they are not going to correct themself.
ಹ್ಮ್ ಹ್ಮ್
ಹಿಂಗೆ ಇರುತ್ತೆ ಕಾಂಗ್ರೆಸ್.
ಇನ್ನು ಕಡಿಮೆ ಆಗುತ್ತೆ ಹೋಗುತ್ತೆ.
ಕಾಂಗ್ರೆಸ್ ಹಿಂಗೇನೆ ಇರುತ್ತೆ ಸರ್. ಇದರಲ್ಲಿ ಹತ್ತು ವರ್ಷದಲ್ಲೇ ಚೇಂಜ್ ಆಗದೆ ಇರೋರು ಇನ್ನು ಐದು ವರ್ಷದಲ್ಲಿ ಚೇಂಜ್ ಆಗ್ತಾರ?
ಹ್ಮ್ ಹ್ಮ್
ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಬರುತ್ತೆ, ಬೇರೆ ಏನೋ ನರೇಟಿವ್ ಕೊಡ್ತಾರ? ಏನು ನರೇಟಿವ್ ಕೊಡಲ್ಲ. ಇದೇ ರಾಹುಲ್ ಗಾಂಧಿ ಇರ್ತಾರೆ, ಇದೇ ಪ್ರಿಯಾಂಕಾ ಗಾಂಧಿ ಇರ್ತಾರೆ, ಇದೇ ಕಾಂಗ್ರೆಸ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಅವ್ರ ಅವ್ರ ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾರ್ದೋ ಬಂದು ಕೂತ್ಕೋಬಹುದು, ಬೇರೆ ಯಾರ್ದೋ ಬಂದು ಕೂತ್ಕೋಬಹುದು.
ಹ್ಮ್ ಹ್ಮ್
ಬಟ್ ಕಾಂಗ್ರೆಸ್ ಮನಸ್ಥಿತಿ ಇದೆಯಲ್ಲ, ಅದು ಯಾವತ್ತಿಗೂ ಚೇಂಜ್ ಆಗಲ್ಲ.
ಹ್ಮ್
ಇದು ಹಿಂಗೇನೆ ಇರುತ್ತೆ.
ಓಕೆ, ಎಲ್ಲಿವರೆಗೆ ನಿಮ್ಮ ಆಡಳಿತ ಹಾಗಾದ್ರೆ ಸಾಮ್ರಾಜ್ಯ ನಿಮ್ದು ಎಲ್ಲಿವರೆಗೆ ಬಿಜೆಪಿ ಅವರು?
ಎಲ್ಲಿವರೆಗೂ ಜನಗಳಿಗೆ ಬಿಜೆಪಿ ಮೇಲೆ ನಂಬಿಕೆ ಇರುತ್ತೋ ಅಲ್ಲಿವರೆಗೂ ನಾವು ಅಧಿಕಾರದಲ್ಲಿ ಇದ್ದೇ ಇರ್ತೀವಿ ನಾವು.
ಹ್ಮ್ ಯಾವುದೇ ರೀತಿಯ ಏನಾಗಲ್ಲ.
ಖಂಡಿತ, ಯಾಕಂದ್ರೆ ನಾವು ಜನರ ಆಸೆನ ಇದನ್ನ ಮಾಡ್ಕೋಬೇಕಾದ್ರೆ when we are resonating with the what the people require. ಇವತ್ತಿನ ದಿವಸ ಯಂಗೆಸ್ಟ್ ಕಂಟ್ರಿ ಇವತ್ತು, ಯಂಗೆಸ್ಟ್ ಸ್ಟೇಟ್ ಅಂತಂದ್ರೆ ಇಂಡಿಯಾನೇ ಇವತ್ತು, ಆಯ್ತಾ? ಆನ್ ಅನ್ ಆವರೇಜ್ ಇಪ್ಪತ್ತೆಂಟು ವರ್ಷ ಇರೋದು. ಅವರು ಯಾವತ್ತು ನಾವು ಆಸೆನ ಎಲ್ಲ ಮ- ತೀರಿಸ್ತಾ ಇದೀವೋ ಅವ್ರಿಗೊಂದು ವಿಷನ್ ಇರುತ್ತೆ, ನನ್ನ ದೇಶ ಈ ತರ ಇರಬೇಕು, ನನ್ನ ದೇಶ ಬೇರೆಯವ್ರ ತರ ಇರಬೇಕು ಅನ್ನೋ ಬಿಟ್ಬಿಟ್ಟು ಇವತ್ತು ನನ್ನ ದೇಶ ಎಲ್ಲರೂ ಭಾರತದಲ್ಲಿ ಇರ್ತಾರಲ್ಲ, ಅದು ಯಾವತ್ತು ನಾವು ಆ, ಪೂರೈಸ್ತೀವೋ ಅಲ್ಲಿವರೆಗೂ ನಾವು ಇದ್ದೇ ಇರ್ತೀವಿ.
ಓಕೆ, ಅಲ್ಲಿವರೆಗೂ ಇದ್ದೇ ಇರುತ್ತೆ.
ಕಾನ್ಫಿಡೆನ್ಸ್ ಸರ್ ಅದರಲ್ಲಿ.
ಬಹಳ.
ಇದು ಕಾನ್ಫಿಡೆನ್ಸ್, ಇದು ನನ್ನ ಆರ್ಗನೈಸೇಷನ್ ಸ್ಕಿಲ್ಸ್ ಮೇಲೆ ಅಥವಾ ನನ್ನ ಇದ್ರ ಮೇಲೆ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾ ಇದ್ದೀನಿ ನಿಮಗೆ.
ಕಾಂಗ್ರೆಸ್ ನಾಯಕತ್ವ ಯಾರಿಗೆ ಕೊಟ್ರೆ ಪರವಾಗಿಲ್ಲ, ಫೈಟ್ ಮಾಡ್ತಾರೆ ಇವರು. ಇದರ ಕಾಂಗ್ರೆಸ್ ಸ್ಟ್ರೆಂತ್ ಇರೋರು ಇದಾರ?
ಇಂಡಿವಿಜುವಲ್ ಇರ್ಬೋದು ಸರ್. ಗಾಂಧಿ ಪರಿವಾರ ಎಲ್ಲಿವರೆಗೂ ಬೇರೆಯವ್ರು ಕೊಡಲ್ವೋ ಅಲ್ಲಿವರೆಗೂ ಕಾಂಗ್ರೆಸ್ ಯಾವತ್ತೂ ಉದ್ಧಾರ ಆಗಲ್ಲ. Congress will never improve. ನೂರು ವರ್ಷ ಕೊಟ್ಟರು ಅವ್ರು ಇಂಪ್ರೂವ್ ಆಗಲ್ಲ.
ಎಸ್, ರಾಷ್ಟ್ರ ರಾಜಕಾರಣದ ಬಗ್ಗೆ ಮಾತಾಡಿದ್ರೆ ರಾಜ್ಯದಲ್ಲಿ ಬಂದಾಗ ಸಿದ್ದರಾಮಯ್ಯ ಅವರು ಐದು ವರ್ಷ ಯತೀಂದ್ರ ಅವ್ರ ಮಾತು ಹೇಳ್ತಿದ್ರು, ಅತಿ ಹೆಚ್ಚು ಸೀಟ್ ಬಂದ್ರೆ ನಮ್ಮ ತಂದೆ ಐದು ವರ್ಷ ಮುಂದುವರಿತಾರೆ ಅಂತ.
ಅದೇ ಹೇಳಿದ್ನಲ್ಲ, ಆರು ಏಳು ಬಣ ಆಗಿದೆ ಅಂತ.
ಹಾ
ಇದೆಲ್ಲ ಇದು ಒಂದು ಬಣ, ಬೇರೆಯವ್ರು ಕೊಡೋಕೆ ಇಷ್ಟ ಇರಲ್ಲ.
ಹಾ ಹಾ
ಅವ್ರು ಡೆಪ್ಯೂಟಿ ಸಿ ಎಂ ಆಗೇನೆ ಇರ್ತಾರೆ ಅವರು.
ಓಕೆ,
ಅವ್ರು ಸಿ ಎಂ ಆಗೋ ಕನಸನ್ನ ಸ್ವಲ್ಪ ತಿರುಕನ ಕನಸು ಥರ ಆಗಿದೆ ಅನ್ಸುತ್ತೆ ಅದು.
ಏನಾದ್ರೂ ಈ ಎಕ್ಸಿಟ್ ಪೋಲ್ಗಳೆಲ್ಲವೂ ಸತ್ಯ ಆದರೆ, ನಾನು ಆಗ್ಲೇ ಹೇಳಿದೆ, ಸರ್ವೆಗಳಿಗಿಂತ ಎಕ್ಸಿಟ್ ಪೋಲ್ ಬಹುತೇಕ ಫಲಿತಾಂಶಕ್ಕೆ ಹತ್ರ ಇರುತ್ತೆ.
ಹ್ಮ್
ಅದರಲ್ಲೂ ಫಲಿತಾಂಶಕ್ಕೆ ಹತ್ರ ಇರೋ ಸಂಸ್ಥೆಗಳ ಬಗ್ಗೆ ಕೂಡ ಮಾತನಾಡ್ತಿದ್ದೆ. ನಮ್ಗೆ ಯಾವುದೇ ಮುಜುಗರಗಳಿಲ್ಲ. ಮುಜುಗರ ಅಂದ್ರೆ ಕೆಲವರು ಇನ್ನೊಂದು ಸಂಸ್ಥೆ ಹೆಸರು ಹೇಳಲ್ಲ. ಹಾಗಾಗಿ ನಾನು ಟಿವಿ ನೈನ್ ಸರ್ವೆ ಟಿವಿ ನೈನು ಹಾಕ್ತೀನಿ, ರಿಪಬ್ಲಿಕ್ ಬಂದ್ರೆ ರಿಪಬ್ಲಿಕ್ಕು ಹಾಕ್ತೀನಿ. ಹಾಗಾಗಿ ಮುಕ್ತವಾಗಿ ಮಾತಾಡುವಂತ ಒಂದು ಅವಕಾಶ.
ಮುಕ್ತ ಓಪನ್.
ಹೌದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.